ನಮಸ್ಕಾರ. ಕರ್ನಾಟಕ ಸರ್ಕಾರ ಲಿಂಕ್ ಡಾಕುಮೆಂಟ್ ಸಾಕ್ಷರತಾ ಕಾರ್ಯಕ್ರಮ ಬಾಳಿಗೆ ಬೆಳಕು ಎಂಬ ಪುಸ್ತಕದಲ್ಲಿ 8ನೇ ಪಾಠ ಉಪಾಯ ತಿಳಿದರೂ ರೋಗವ ತಡೆದರು. ಇಲ್ಲಿ ಉಪಾಯ ತಿಳಿದರೂ ರೋಗವು ತಡೆದರು ಎಂಬ ಪಾಠವನ್ನು ನಾವು ಕಾಣ್ತೀವಿ. ಉ ಪ ಓ ಅಂತಕ್ಕಂಥದ್ದನ್ನು ನಾವು ಇಲ್ಲಿ ಸ್ವರ ಚಿಹ್ನೆಯನ್ನು ಕಾಣ್ತೀವಿ. ಇನ್ನು ವ ಅಂತಕ್ಕಂಥದ್ದು ಕೊಟ್ಟಿರ್ತಕ್ಕಂಥದ್ದು ಕಾಣ್ತೀವಿ. ಇಲ್ಲಿ ಪ್ರತಿಯೊಂದು ಮನೆಯಲ್ಲಿ ಮಕ್ಕಳು, ತಂದೆ ತಾಯಿ ಯಾವ ರೀತಿಯ ಒಂದು ಉಳಿತಾಯ ಮಾಡ್ತಾರೆ ಅಂತಕ್ಕಂಥ ಒಂದು ಹಣದ ಪೆಟ್ಟಿಗೆಯನ್ನು ಕೊಟ್ಟಿರ್ತಕ್ಕಂಥ ಕಾಣ್ತೀವಿ. ಉ ಉಸಿರು ಉಳಿತಾಯ ಉಪಕಾರ. ಇಲ್ಲಿ ಯಾವುದೇ ಒಂದು ಆಟದಲ್ಲಿ ಗೆಲುವನ್ನು ತೆಗೆದುಕೊಂಡ ನಂತರ ಅಥವಾ ಓದಿನಲ್ಲಿ ಮೊದಲು ಬಂದಾಗ ಪಡಿತಕ್ಕಂಥ ಒಂದು ಪದಕದ ಚಿಹ್ನೆಯನ್ನು ಕೊಟ್ಟಿರ್ತಕ್ಕಂಥ. ಪ ಪದಕ ಚಪಲ ಬಳಪ. ಉ ಗೋಡೆ ರೋಗ ಯೋಚನೆ ಅಂತಕ್ಕಂಥದ್ದನ್ನು ಕೊಡ್ತೀವಿ. ಇನ್ನು ದವಸಗಳನ್ನು ಹಾಕಿರ್ತಕ್ಕಂಥ ಕಾಣ್ತೀವಿ. ವಸತಿ ದವಸ ಬಡವ. ಇಲ್ಲಿ ಮೊದಲನೇದು ಉಳಿತಾಯ, ಎರಡನೇದು ಪದಕ, ಮೂರನೇದು ಗೋ ಅಂತೇಳಿ ಕೊಟ್ಟಿರ್ತಾರೆ. ಇಲ್ಲಿ ಮೂರನೇ ಚಿತ್ರದಲ್ಲಿ ನಾವು ನೋಡಿದಾಗ ದವಸಗಳ ಚಿತ್ರವನ್ನು ಕಾಣ್ತೀವಿ. ಸುರಪುರ ಎಂಬುದು ಒಂದು ಊರು, ಈ ಊರು ಹಿಂದುಳಿದ ಊರು. ಸುರಪುರ ಅಂತಕ್ಕಂಥ ಒಂದು ಊರು ಬಹಳ ಹಿಂದುಳಿದಿರ್ತಕ್ಕಂಥ ಒಂದು ಊರು. ಮನೆಗಳ ಮುಂದೆ ಊರ ಒಳಗೆ ಕಸ ಹರಡಿದೆ. ಒಂದು ಸಲ ಈ ಊರಿನಲ್ಲಿ ನಾನಾ ರೋಗಗಳು ಕಂಡವು. ಕಾಯಿಲೆ ಹರಡಿ ಬಹಳ ಮಂದಿ ಬಳಲಿದರು. ನೋವಿನಿಂದ ಗೋಳಾಡಿದರು, ದಾರಿ ತಿಳಿಯದೆ ಪರದಾಡಿದರು. ಏಕೆಂದರೆ ಊರಲ್ಲಿ ಬಹಳ ಗಲೀಜಾಗಿರ್ತಕ್ಕಂಥ ಒಂದು ಸಮಯದಲ್ಲಿ, ಯಾಕಂದರೆ ನಾವು ನೋಡ್ತೀವಿ ಯಾವುದೇ ಒಂದು ಮುಳುಗಡೆಯಾಗಿರ್ತಕ್ಕಂಥ ಒಂದು ಊರಲ್ಲಿ ಯಾವ ರೀತಿಯ ರೋಗಗಳು ಹರಡ್ತಾವೋ ಹಾಗೆ ಊರು ಸ್ವಚ್ಛತೆ ಇರದೇ ಇದ್ದರೆ, ಬಹಳ ಒಂದು ಹೊಲಸಿದ್ರೆ ಅಲ್ಲಿ ನಾನಾ ರೋಗಗಳು ಹರಡ್ತಕ್ಕಂಥ ಒಂದು ವಿಶೇಷತೆಯನ್ನು ಇಲ್ಲಿ ಕಾಣ್ತೀವಿ. ಇಲ್ಲಿ ಊರಿನಲ್ಲಿ ನಾನಾ ರೋಗಗಳು ಹರಡ್ತಕ್ಕಂಥ ಒಂದು ಸಮಯದಲ್ಲಿ ಹಲವಾರು ಕಾಯಿಲೆಗಳಿಂದ ಜನರು ಏನು ಮಾಡ್ತಾಯಿದ್ರು ಅಂದ್ರೆ ಬಳಲ್ತಕ್ಕಂಥ ಒಂದು ವಿಶೇಷತೆ ಕಾಣ್ತೀವಿ. ಆ ನೋವಿನಿಂದ ಅವರು ನರಳತಕ್ಕಂಥ ಒಂದು ವಿಶೇಷತೆಯನ್ನು ಕೊಟ್ಟಿದ್ದಾರೆ. ಅದೇ ರೀತಿ ಅವರಿಗೆ ಯಾವುದೇ ಒಂದು ತಿಳಿಯದ ಹಾಗೆ ಪರದಾಡ್ತಿರ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಕಾಣ್ತೀವಿ. ಸುಮಗಿರಿ ಓದಿದವರು ರಜೆಗೆ ಸುರಪುರಕ್ಕೆ ಬಂದರು. ಸುರಪುರದ ಮಂದಿಯ ಗೋಳು ಕೊಂಡರು. ಯುವಕ ಯುವತಿಯರ ಸಹಾಯ ಪಡೆದರು. ನಗರದಿಂದ ದಾದಿಯ ಕರೆತಂದರು. ಯಾಕಂದರೆ ಆ ಊರಲ್ಲಿ ಸುಮಗಿರಿ ಅಂತಕ್ಕಂಥ ಇಬ್ಬರು ಗಂಡು ಒಂದು ಹೆಣ್ಣು ಮಗಳು ಓದಿ ವಿದ್ಯಾಭ್ಯಾಸ ವಿದ್ಯಾವಂತರು. ಅವರು ಸುರಪುರಕ್ಕೆ ಮರಳಿ ಬರ್ತಾರೆ. ಅಲ್ಲಿಯ ಸುರಪುರದ ಮಂದಿಯ ಒಂದು ವ್ಯವಸ್ಥೆಯನ್ನು ಕಂಡು ಆ ಯುವಕ ಮತ್ತು ಯುವತಿಯರು ಏನು ಮಾಡ್ತಾರೆ ಅಂದ್ರೆ ನಗರದಿಂದ ಒಬ್ಬ ದಾದಿಯನ್ನು, ಅಂದರೆ ಒಬ್ಬ ವೈದ್ಯರನ್ನು ಕರೆಸ್ತಾರೆ ಅಥವಾ ಆಯುರ್ವೇದದ ದಾದಿಯನ್ನು ಕರೆಸಿ ಉಪಚಾರವನ್ನು ಯಾವ ರೀತಿ ಮಾಡ್ತಾರೆ ಅನ್ನೋದನ್ನು ನೋಡೋಣ. ದಾದಿ ರೋಗಗಳಿಗೆ ಉಪಚಾರ ಮಾಡಿದಳು. ದಾದಿ ಸುರಪುರದಲ್ಲಿ ಉಳಿದಳು. ಬಸುರಿಯರಿಗೆ, ಶಿಶುಗಳಿಗೆ ಲಸಿಕೆ ಹಾಕಿದಳು. ಊರವರಿಗೆ ರೋಗ ತಡೆಯುವ ಉಪಾಯ ತಿಳಿಸಿದಳು. ಈಕೆಯ ಮಾತು ಮಂದಿಗೆ ಮನವರಿಕೆ ಆಯಿತು. ಯಾಕಂದರೆ ಆ ದಾದಿ ಸುರಪುರದಲ್ಲಿ ಉಳಿದು ಅಲ್ಲಿ ಬಸುರು ಹೆಣ್ಮಕ್ಳಿಗೆ, ಶಿಶುಗಳಿಗೆ ಲಸಿಕೆಯನ್ನು ಹಾಕ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಮಾಡ್ತಾರೆ. ಆ ನಂತರ ಆ ರೋಗಗಳಿಗೆ ಉಪಾಯವನ್ನು ಅವರಿಗೆ ತಿಳಿಸ್ತಾರೆ. ಆ ಮಂದಿಗೆ ಆವಾಗ ಮನವರಿಕೆ ಆಗ್ತಕ್ಕಂಥದ್ದನ್ನು ನೋಡ್ತೀವಿ. ಯಾಕಂದರೆ ಇಲ್ಲಿ ಡಾಕ್ಟ್ರು ಯಾವ ರೀತಿ ಚಿಕಿತ್ಸೆಯನ್ನು ಕೊಡ್ತಾ ಇದ್ದಾರೆ ಅಂತಕ್ಕಂಥ ಒಂದು ಚಿತ್ರವನ್ನು ನಾವು ಕಾಣ್ತೀವಿ. ಈಗ ಸುರಪುರದ ಮನೆ ಮನೆಗಳು ಶುಚಿಯಾಗಿವೆ, ಊರು ಹಸನಾಗಿದೆ, ಸುರಪುರ ರೋಗದಿಂದ ಪಾರಾಗಿದೆ ಅನ್ನೋ ಮಾತನ್ನು ಇಲ್ಲಿ ನಾವು ಕಾಣ್ತೀವಿ. ಚಟುವಟಿಕೆ: ಅಂಕಿಗಳನ್ನು ಕೂಡಿಸುವುದನ್ನು ಕಲಿಸಿ. 50ಕ್ಕೆ 1ನ್ನು ಕೂಡಿಸಿದಾಗ 51, 50ಕ್ಕೆ 2ನ್ನು ಕೂಡಿಸಿದಾಗ 52, 50ಕ್ಕೆ 3ನ್ನು ಕೂಡಿಸಿದಾಗ 53, 50ಕ್ಕೆ 4ನ್ನು ಕೂಡಿಸಿದಾಗ 54, 50ಕ್ಕೆ 5ನ್ನು ಕೂಡಿಸಿದಾಗ 55, ಅದೇ ರೀತಿ 50ಕ್ಕೆ 6ನ್ನು ಕೂಡಿಸಿದಾಗ 56, 50ಕ್ಕೆ 7ನ್ನು ಕೂಡಿಸಿದಾಗ 57, 50ಕ್ಕೆ 8ನ್ನು ಕೂಡಿಸಿದಾಗ 58, 50ಕ್ಕೆ 9ನ್ನು ಕೂಡಿಸಿದಾಗ 59, 50ಕ್ಕೆ 10ನ್ನು ಕೂಡಿಸಿದಾಗ 60. ಇದೇ ರೀತಿ ನಾವು ಸಂಕಲನ ಕೂಡಿಸುವ ಲೆಕ್ಕಗಳನ್ನು ಮಾಡ್ತೀವಿ. ಇನ್ನು ಕೂಡುವ ಲೆಕ್ಕವನ್ನು ಕಲಿಸಿ. 50 ರೂಪಾಯಿಗೆ 3 ರೂಪಾಯಿ ಕೂಡಿಸಿದ್ರೆ 53. ಹೇಗೆ ಅಂದ್ರೆ 50ನ್ನು ಮೇಲ್ಗಡೆ ಬರಬೇಕು, 3 ಕೆಳಗಡೆ ಬರಬೇಕು. 0 3ನ್ನು ಕೂಡಿಸಿದಾಗ 3, 5 0ನ್ನು ಕೂಡಿಸಿದಾಗ 5. 51ಕ್ಕೆ 6ನ್ನು ಕೂಡಿಸಿದಾಗ ಯಾಕಂದರೆ 57 ಆಗುತ್ತೆ. ಇನ್ನು 45ಕ್ಕೆ 13ನ್ನು ಕೂಡಿಸಿದಾಗ 58 ಆಗ್ತಕ್ಕಂಥ ಕಾಣ್ತೀವಿ. 50ಕ್ಕೆ 10ನ್ನು ಕೂಡಿಸಿದಾಗ 60. ಇನ್ನು ಕಳೆಯುವ ಲೆಕ್ಕವನ್ನು ನೋಡಿದಾಗ 12 ರೂಪಾಯಲ್ಲಿ 11 ರೂಪಾಯಿ ಖರ್ಚು ಮಾಡಿದ್ರೆ ನಮ್ಮ ಕಡೆ 1 ರೂಪಾಯಿ ಉಳಿತಕ್ಕಂಥದ್ದು ಕಾಣ್ತೀವಿ. 37 ರೂಪಾಯಿದಲ್ಲಿ 14 ರೂಪಾಯಿ ಖರ್ಚು ಮಾಡಿದಾಗ 23 ರೂಪಾಯಿ ಉಳಿತಕ್ಕಂಥದ್ದನ್ನು ಕಾಣ್ತೀವಿ. 47 ರೂಪಾಯಿಗೆ 13 ರೂಪಾಯಿಯನ್ನು ಕಳೆದಾಗ, 40 ರೂಪಾಯಲ್ಲಿ, 47 ರೂಪಾಯಲ್ಲಿ 13 ರೂಪಾಯಿ ಏನಾದರೂ ಖರ್ಚು ಮಾಡಿದ್ವಿ ಅಂದ್ರೆ ನಮ್ಮ ಜೇಬಿನಲ್ಲಿ ಉಳಿತಕ್ಕಂಥ ಒಟ್ಟು ಹಣ ಎಷ್ಟಂದ್ರೆ 34. 58 ರೂಪಾಯಿದಲ್ಲಿ 44 ರೂಪಾಯಿ ಏನಾದರೂ ಕಾಯಿಪಲ್ಯವನ್ನು ತೆಗೆದುಕೊಂಡಿವಿ ಅಂದ್ರೆ ನಮ್ಮ ಕಡೆ ಎಷ್ಟು ಉಳಿತಾವಂದ್ರೆ 14 ರೂಪಾಯಿಗಳು ಉಳಿತಕ್ಕಂಥದ್ದನ್ನು ನೋಡ್ತೀವಿ. ಓದಿಸಿ. ಪದ, ಬಸವ, ಉಪಚಾರ, ಪೋಲಿಯೋ, ವಸತಿ, ಉಪಾಯ, ಈರೋಡು, ಯೋಚನೆ. ಊರ ಮಂದಿ ಗೋಳಾಡಿದರು, ದಾದಿ ಉಪಚಾರ ಮಾಡಿದಳು. ಪಾಠದಲ್ಲಿ ಬರ್ತಕ್ಕಂಥ ಕೆಲವು ಶಬ್ದಗಳನ್ನು ಆರಿಸಿ ಇಲ್ಲಿ ಬರೆದಿರ್ತಕ್ಕಂಥ ಕಾಣ್ತೀವಿ. ಅದೇ ರೀತಿ ಎರಡು ವಾಕ್ಯಗಳನ್ನು ಮಾಡ್ತಾರೆ. ಊರ ಮಂದಿ ಗೋಳಾಡಿದರು, ದಾದಿ ಉಪಚಾರ ಮಾಡಿದಳು ಅಂತಕ್ಕಂಥದ್ದನ್ನು ನಾವು ಓದಬೇಕು. ಇನ್ನು ಬರೀರಿ. ಉಪಾಯ ಅಂತಕ್ಕಂಥ ಶಬ್ದವನ್ನು ಇಲ್ಲಿ ಕೊಟ್ಟಿರ್ತಕ್ಕಂಥ ಖಾಲಿ ಜಾಗದಲ್ಲಿ ಬರಿಬೇಕು. ಇನ್ನು ವಸತಿ ಅಂತಕ್ಕಂಥ ಶಬ್ದವನ್ನು ಅದನ್ನು ಕೂಡ ಬರಿಬೇಕು. ರೋಗ ಅಂತಕ್ಕಂಥ ಶಬ್ದವನ್ನು ಅದನ್ನು ಬರಿತಾ ಹೋಗ್ಬೇಕು. ಶಿಶುಗಳಿಗೆ ಲಸಿಕೆ ಹಾಕಿದರು, ಅದನ್ನು ಇಲ್ಲಿ ಬಿಟ್ಟ ಸ್ಥಳದಲ್ಲಿ ಯಥಾವತ್ತಾಗಿ ಬರಿಬೇಕು. ಈಗ ಸುರಪುರದ ಮನೆಗಳು ಶುಚಿಯಾಗಿವೆ ಅಂತಕ್ಕಂಥ ಶಬ್ದವನ್ನು ಕೂಡ ಕೆಳಗಿನ ಸಾಲಿನಲ್ಲಿ ಆ ವಾಕ್ಯವನ್ನು ಬರಿಬೇಕು. ಆವರಣದಲ್ಲಿರುವ ಸರಿಯಾದ ಪದವನ್ನು ಆರಿಸಿ ಬಿಟ್ಟ ಸ್ಥಳ ತುಂಬಿ. ಇಲ್ಲಿ ದಾದಿಯ ಉಪಚಾರ ಒಂದು ನಗರದಿಂದ ಡ್ಯಾಶ್ ಕರೆತಂದರು. ದಾದಿಯ ಸುರಪುರ ಡ್ಯಾಶ್ ಊರು ಒಂದು ಊರು. ರೋಗಿಗಳಿಗೆ ಡ್ಯಾಶ್ ಮಾಡಿದಳು. ಉಪಚಾರ ಅಂತಕ್ಕಂಥ ಶಬ್ದವನ್ನು ನಾವಿಲ್ಲಿ ಬಳಸ್ಕೋಬೇಕು. ಇನ್ನು ಬಿಡಿಸಿ ಬರೆಯಿರಿ. ನಾಲ್ಕನೇದು ಖೋ, ಕ ಪ್ಲಸ್ ಓ ಖೋ, ರೋ ರ ಪ್ಲಸ್ ಓ ರೋ, ಪೋ ಪ ಪ್ಲಸ್ ಓ ಪೋ, ನೋ ನ ಪ್ಲಸ್ ಓ ನೋ, ಪ ಪ್ಲಸ್ ಇ ಪಿ, ಹ ಪ್ಲಸ್ ಇ ಹಿ, ವ ಪ್ಲಸ್ ಇ ವಿ, ತ ಪ್ಲಸ್ ಇ ತಿ ಅಂತಕ್ಕಂಥ ಶಬ್ದಗಳನ್ನು ಕಾಣ್ತೀವಿ. ಇಲ್ಲಿ ಕೆಳಗಿನ ಹೇಳಿಕೆಗಳು ಸರಿ ಇದ್ದರೆ ಸರಿ ಗುರುತು, ತಪ್ಪಿದ್ದರೆ ತಪ್ಪು ಗುರುತು ಹಾಕಿ. ಸುಮಗಿರಿ ರಜೆಗೆ ಶಾಲೆಗೆ ಹೋದರು ತಪ್ಪು. ದಾದಿಯ ರೋಗಗಳಿಗೆ ಉಪಚಾರ ಮಾಡಿದಳು ಸರಿಯಾದ್ದು. ಸುರಪುರ ಓದು ಕಲಿತವರ ಊರು ಅಲ್ಲ. ಉಪಾಯ ತಿಳಿದರೆ ರೋಗವ ತಡೆಯಬಹುದು ಸರಿಯಾದ ಮಾತು. ಅಂಕಿಗಳನ್ನು ಮುಂದಿನ ಖಾಲಿ ಜಾಗದಲ್ಲಿ ಬರೆಯಿರಿ. 51, 52, 53, 54, 55, 56, 57, 58, 59, 60ನ್ನು ನಾವು ಕಾಣ್ತೀವಿ. ಈ ಕೆಳಗಿನ ಖಾಲಿ ಜಾಗದಲ್ಲಿ ಬಿಟ್ಟಿರುವ ಅಂಕಿಗಳನ್ನು ಕ್ರಮವಾಗಿ ಬರೆಯಿರಿ. 51, 52ನ್ನು ಕೊಟ್ಟಿದ್ದಾರೆ, 53, 54, 55ನ್ನು ಕೊಟ್ಟಿದ್ದಾರೆ, 56, 57ನ್ನು ಕೊಟ್ಟಿದ್ದಾರೆ, 58, 59ನ್ನು ಕೊಟ್ಟಿದ್ದಾರೆ, 60ನ್ನು ಬರೀಬೇಕು. ಕೂಡುವ ಲೆಕ್ಕ ಮಾಡಿಸಿ. 24 ರೂಪಾಯಿದಲ್ಲಿ ಕೆ 5 ರೂಪಾಯಿ ಕೂಡಿಸಿದರೆ 29, 13 ರೂಪಾಯಿಗೆ 22 ರೂಪಾಯಿ ಕೂಡಿಸಿದರೆ 35, 37ಕ್ಕೆ 21 ಕೂಡಿಸಿದರೆ 38, 50ಕ್ಕೆ 10 ರೂಪಾಯಿ ಕೂಡಿಸಿದರೆ 60 ರೂಪಾಯಿ. ಅದೇ ರೀತಿಯಲ್ಲಿ ಕಳಿಬೇಕಾಗತ್ತಾ. 9 ರೂಪಾಯಿದಲ್ಲಿ 4 ರೂಪಾಯಿ ಕಳೆದ್ರೆ 5 ರೂಪಾಯಿ, 28 ರೂಪಾಯಿದಲ್ಲಿ 15 ರೂಪಾಯಿ ಖರ್ಚು ಮಾಡಿದ್ರೆ 13 ರೂಪಾಯಿ, 49 ರೂಪಾಯಿದಲ್ಲಿ 22 ರೂಪಾಯಿ ಖರ್ಚು ಮಾಡಿದ್ರೆ 27, 56 ರೂಪಾಯಿದಲ್ಲಿ 41 ರೂಪಾಯಿ ಕಳೆದ್ರೆ 15 ರೂಪಾಯಿಗಳು. ಇನ್ನು ಕಲಿಕಾ ಪ್ರಗತಿ 2, ಯಾವ ರೀತಿ ನಾವು ಕಲಿಕೆಯನ್ನು ಮುಂದುವರಿಸಿದ್ದೀವಿ, ನಾವು ಎಷ್ಟು ಕಲ್ತಿದ್ದೀವಿ ಅನ್ನೋದನ್ನು ಇಲ್ಲಿ ಕಲಿಕಾ ಪ್ರಗತಿಯ ಚಟುವಟಿಕೆಗಳನ್ನು ನಾವು ಕಾಣ್ತೀವಿ. ಚೌಕದಲ್ಲಿರುವ ಪದವನ್ನು ಮುಂದಿರುವ ಪದಗಳಲ್ಲಿ ಗುರುತಿಸಿ ಚೌಕ ಹಾಕಿಸಿ. ತಾಳ ಅಂತಕ್ಕಂಥ ಶಬ್ದಕ್ಕೆ ಏನು ಮಾಡ್ಬೇಕಂದ್ರೆ ನಾವು ಚೌಕ ಹಾಕಬೇಕು, ಹಾಕಿದ್ದೀವಿ. ತಂಗಿ ಅಂತಕ್ಕಂಥ ಶಬ್ದಕ್ಕೆ ಏನು ಮಾಡಬೇಕು? ಚೌಕ ಹಾಕಬೇಕು. ಓಕುಳಿ ಅಂತಕ್ಕಂಥ ಒಂದು ಶಬ್ದಕ್ಕೆ ಚೌಕ ಹಾಕಬೇಕು. ಉಪಚಾರ ಅಂತಕ್ಕಂಥ ಒಂದು ಶಬ್ದಕ್ಕೆ ಚೌಕ ಹಾಕಬೇಕು. ಇನ್ನು ಓದಿಸಿ.
ಎಲ್ಲರೂ ಯಾವ ರೀತಿ ಇದೆಯೋ ಅದ ಅಕ್ಷರಗಳನ್ನು ಓದಬೇಕು. ಗೋಳು, ಊರು, ಈಶ, ಓದು, ಸಂತಸ, ಎರಡು, ಒಲುಮೆ, ಉಪಾಯ, ಚಮಚ, ಬರಹ, ಓದು, ಮನೆಯ ಬೆಳಗಿತು, ಒಂದು, ಎರಡು, ಚಂದ, ಈಗ ಊರು ಶುಚಿ ಆಯಿತು, ದಾದಿಯ ಉಪಾಯ ತಿಳಿಸಿದಳು. ಇದು ಕೊಟ್ಟಿರ್ತಕ್ಕಂಥ ವಾಕ್ಯವನ್ನು ಯಾವ ರೀತಿ ಇದೆಯೋ ಅದೇ ರೀತಿ ಓದ್ತಾ ಹೋಗಬೇಕು. ಬರೆಯಿರಿ. ಓದು, ತಂದೆ, ಹಸು, ಊರು, ಶಾಲೆ ಅಂತಕ್ಕಂಥ ಕೆಲವು ಶಬ್ದಗಳನ್ನು ಕೊಟ್ಟಿದ್ದಾರೆ. ಈ ಶಬ್ದಗಳು ಯಾವ ರೀತಿ ಇದಾವೋ ಅದೇ ರೀತಿ ನಾವು ಏನು ಮಾಡ್ಬೇಕಂದ್ರೆ ಬರಿತಾ ಹೋಗಬೇಕು. ರೋಗ ಎರಡು, ಈರ, ವಸತಿ, ಉಪಚಾರ, ಈ ಐದು ಶಬ್ದಗಳನ್ನು ಕೆಳಗಿನ ಸಾಲುಗಳಲ್ಲಿ ಬರೀಬೇಕು. ಕಸ ಊರಾಚೆ ಹಾಕಿರಿ, ಯಾವ ರೀತಿ ಇದೆಯೋ ಅದೇ ರೀತಿ ಬರಿಬೇಕು. ಈಗ ಊರು ಶುಚಿಯಾಗಿದೆ, ಆ ಶಬ್ದವನ್ನು ಯಥಾವತ್ತಾಗಿ ಕೆಳಗಡೆ ಸಾಗಿರ್ತಕ್ಕಂಥ ಸಾಲುಗಳಲ್ಲಿ ಬರಿಬೇಕು. ಗೋಲದಲ್ಲಿರುವ ಅಕ್ಷರ ಮತ್ತು ಸ್ವರಚಿಹ್ನೆಗಳನ್ನು ಬಳಸಿ ಉದಾಹರಣೆಯಂತೆ 8 ಪದಗಳನ್ನು ಬರೆಯಿರಿ. ನೋಡ್ರಿ, ಹಮೆ, ನಗೆ, ತವೆ, ಬಳೆ, ದಮೆ, ಚಲೋ, ಪಡೆ, ದಗೆ, ಈ ರೀತಿಯ ಅಕ್ಷರಗಳನ್ನು ಬರಿತಾ ಹೋಗಬೇಕು. ಆವರಣದಲ್ಲಿ ಕೊಟ್ಟಿರುವ ಸೂಕ್ತ ಪದ ಆರಿಸಿ ಖಾಲಿ ಜಾಗವನ್ನು ಭರ್ತಿ ಮಾಡಿ. ಮಗ ಡ್ಯಾಶ್ ಸರಸಮ ಮಗಳು. ಕಲಾರಾಮರಿಗೆ ಡ್ಯಾಶ್ ಸಂತಾನ ಎರಡು. ಶಂಕರ ಡ್ಯಾಶ್ ಹದ ಮಾಡಿದ ನೆಲ. ದಾದಿ ಡ್ಯಾಶ್ ಹಾಕಿದಳು ಲಸಿಕೆ. ಇನ್ನು ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಸುಮಗಿರಿ ಯಾರಿಗೆ ಕಲಿಸಿದರು? ಸುಮಗಿರಿ ತಂದೆ ತಾಯಿಗೆ ಕಲಿಸಿದರು. ಸುರಪುರ ಎಂಥ ಊರು? ಸುರಪುರ ಒಂದು ಹಿಂದುಳಿದ ಊರು. ಕಲಾರಾಮರದು ಯಾವ ಬದುಕು? ಕಲಾರಾಮರದು ದುಡಿಮೆಯ ಬದುಕು. ಊರ ಮಂದಿ ಯಾವ ಮಾತು ಆಡಿದರು? ಊರ ಮಂದಿ ಶುಚಿಯ ಕುರಿತು ಮಾತಾಡಿದರು. ಈ ಕೆಳಗಿನ ಖಾಲಿ ಜಾಗದಲ್ಲಿ ಬಿಟ್ಟಿರುವ ಅಂಕಿಗಳನ್ನು ಕ್ರಮವಾಗಿ ಬರೀ. 21 ಕೊಟ್ಟಿದ್ದಾರೆ, 22, 23, 24 ನಾವು ತುಂಬಬೇಕು. 25, ಆನಂತರ 46 ಕೊಟ್ಟಿದ್ದಾರೆ, 47, 48, 49 ಕೊಟ್ಟಿದ್ದಾರೆ, 50 ಬರಿಬೇಕು. ಇಲ್ಲಿ 31 ಬರಿಬೇಕು, 32 ಕೊಟ್ಟಿದ್ದಾರೆ, 33, 34, 35ನ್ನು ಕೊಟ್ಟಿದ್ದಾರೆ, 56 ನಾವು ಬರಿಬೇಕು. 57 ಸಂಖ್ಯೆ ಕೊಟ್ಟಿದ್ದಾರೆ, 58, 59 ಸಂಖ್ಯೆ ಕೊಟ್ಟಿದ್ದಾರೆ, 60 ಬರಿಬೇಕು. ಇನ್ನು ಕೂಡಿಸುವ ಲೆಕ್ಕಗಳು, 50ಕ್ಕೆ 8 ರೂಪಾಯಿ ಕೂಡಿಸಿದ್ರೆ 58, 40ಕ್ಕೆ 9 ಕೂಡಿಸಿದ್ರೆ 49, 42ಕ್ಕೆ 17 ಕೂಡಿಸಿದರೆ 59, 34ಕ್ಕೆ 13 ಕೂಡಿಸಿದ್ರೆ 47. ಇಲ್ಲಿ ಕಳಿಬೇಕಾಗತ್ತೆ. 24 ರೂಪಾಯಿದಲ್ಲಿ 11 ರೂಪಾಯಿ ಖರ್ಚು ಮಾಡಿದ್ರೆ 13 ರೂಪಾಯಿ, 58 ರೂಪಾಯಿದಲ್ಲಿ 32 ರೂಪಾಯಿ ಖರ್ಚು ಮಾಡಿದ್ರೆ 26, 36 ರೂಪಾಯಿದಲ್ಲಿ 24 ರೂಪಾಯಿ ಖರ್ಚು ಮಾಡಿದ್ರೆ 12, 47 ರೂಪಾಯಿದಲ್ಲಿ 3 ರೂಪಾಯಿ ಖರ್ಚು ಮಾಡಿದ್ರೆ 44 ರೂಪಾಯಿ ಉಳಿತೈತಿ. ಇನ್ನು ಕರ್ನಾಟಕ ಸರ್ಕಾರ ಲಿಂಕ್ ಡಾಕುಮೆಂಟ್ ಸಾಕ್ಷರತಾ ಕಾರ್ಯಕ್ರಮ ಸವಿ ಬರಹ ಎಂಬ ಪುಸ್ತಕದಲ್ಲಿ, ಅಭ್ಯಾಸ ಪುಸ್ತಕದಲ್ಲಿ ಎಂಟನೇ ಅಧ್ಯಾಯದ ಉಪಾಯ ತಿಳಿದರೂ ರೋಗವ ತಡೆದರು ಅಂತಕ್ಕಂಥ ಒಂದು ಪಾಠವನ್ನು ಕಾಣ್ತೀವಿ. ಉಳಿತಾಯ, ಪದಕ, ರೋಗ, ಬಡವ ಅಂತಕ್ಕಂಥ ನಾಲ್ಕು ಶಬ್ದಗಳನ್ನು ಕೊಟ್ಟಿದ್ದಾರೆ. ಆ ಶಬ್ದಗಳು ಯಾವ ರೀತಿ ಇದಾವೋ ಅದೇ ರೀತಿ ನಾವು ಬರಿತಾ ಹೋಗಬೇಕು. ಊಟ ಬಲ್ಲವನಿಗೆ ರೋಗವಿಲ್ಲ, ಮಾತು ಬಲ್ಲವನಿಗೆ ಜಗಳವಿಲ್ಲ. ಯಾಕಂದರೆ ನಾವು ಯಾವ ರೀತಿಯ ಆಹಾರವನ್ನು ಸೇವನೆ ಮಾಡ್ತೀವೋ ಅದರಿಂದ ಯಾವುದೇ ರೋಗ ಬರುವುದಿಲ್ಲ. ಯಾಕಂದರೆ ಇಲ್ಲಿ ಮಾತು ಬಲ್ಲವನಿಗೆ ಜಗಳವಿಲ್ಲ. ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಮಾಣಿಕ್ಯದ ದೀಪ್ತಿಯಂತಿರಬೇಕು, ನುಡಿದರೆ ಸ್ಫಟಿಕದ ಸಲಾಕೆಯಂತಿರಬೇಕು, ನುಡಿದರೆ ಲಿಂಗ ಮೆಚ್ಚಿ ಅಹುದಹುದೆನ್ನಬೇಕು. ಯಾಕಂದರೆ ಬಸವಣ್ಣನವರ ವಚನಗಳ ಒಂದು ವ್ಯವಸ್ಥೆಯನ್ನು ನಾವು ಕಾಣ್ತೀವಿ. ಮಾತು ಯಾವ ರೀತಿ ಇರಬೇಕು ಅನ್ನೋದನ್ನು ಇಲ್ಲಿ ಹೇಳ್ತೀವಿ. ಯಾಕಂದರೆ ಯಾವ ರೀತಿ ಮಾತಾಡ್ತೀವೋ ಆ ರೀತಿಯಲ್ಲಿ ನಮ್ಮನ್ನು ಜನರು ಏನು ಮಾಡ್ತಾರೆ ಅಂದ್ರೆ ಅಭಿನಯಿಸ್ತಾರೆ, ಗೌರವಿಸ್ತಾರೆ ಅಂತಕ್ಕಂಥ ಮಾತನ್ನು ನೋಡ್ತೀವಿ. ಅದೇ ರೀತಿ ವೇದ ಸುಳ್ಳಾದರೂ ಗಾದೆ ಸುಳ್ಳಾಗದು ಎಂಬ ಮಾತಿನಂತೆ ಊಟ ಬಲ್ಲವನಿಗೆ ರೋಗವಿಲ್ಲ, ಮಾತು ಬಲ್ಲವನಿಗೆ ಜಗಳವಿಲ್ಲ ಎಂಬ ಮಾತನ್ನು ಇಲ್ಲಿ ಕಾಣ್ತೀವಿ. ಸುರಪುರದ ಮನೆಗಳು ಶುಚಿಯಾಗಿವೆ. ಯಾಕಂದರೆ ಆ ಊರು ಶುಚಿಯಾಗಲಿಕ್ಕೆ ಮೂಲ ಕಾರಣ ಗಿರಿ, ಸುಮ ಮತ್ತು ದಾದಿ ಅಂತ ಹೇಳ್ಬೋದು. ಇಲ್ಲಿ ಯಾವ ರೀತಿಯ ಸಾಲನ್ನು ಕೊಟ್ಟಿದ್ದಾರೋ ಅದೇ ರೀತಿ ಸಾಲನ್ನು ಏನು ಮಾಡ್ಬೇಕಂದ್ರೆ ನಾವು ಬರಿಬೇಕು. ದಾದಿ ರೋಗಿಗಳಿಗೆ ಲಸಿಕೆ ಹಾಕಿದಳು. ಈ ಸಾಲು ಯಾವ ರೀತಿ ಇದೆಯೋ ಅದೇ ರೀತಿ ನಾವು ಏನು ಮಾಡ್ಬೇಕಾದ್ರೆ ಬರಿತಾ ಹೋಗಬೇಕು. ಮುಂದಿನ ವಿಡಿಯೋವನ್ನು ನೋಡೋಣ, ಮುಂದಿನ ಪಾಠವನ್ನು ನೋಡೋಣ ವಿಡಿಯೋದಲ್ಲಿ. ಹಿರಿಯರಿಗೆ ಧನ್ಯವಾದಗಳು.